ನಾನು ಮೋದಿಯವರ ಹೆಸರಲ್ಲಿ ಗೆದ್ಕೊಂಬಂದವನು. ನಮಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮೆಲ್ರಿಗೂ ಯಾವ ರೀತಿ ಅನ್ನದಾತರೋ ಹಾಗೆ ನಾನು ಸಂಸದನಾಗಲಿಕ್ಕೂ ಮೈಸೂರು ಮತ್ತು ಕೊಡಗಿನ ಜನರ ಎಷ್ಟೇ ಆಶೀರ್ವಾದ ಅಂದ್ರೂ ಕೂಡ ಒಂಥರ ದೇವರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು. ಅವರ ಒಂದು 11 ವರ್ಷಗಳ ಸಾಧನೆ ಬಗ್ಗೆಯೂ ಕೂಡ ನಾವು ಸ್ವಲ್ಪ ಜನಕ್ಕೆ ಮಾಹಿತಿಯನ್ನು ಕೊಡುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಆ ಕಾರ್ಯಕ್ರಮ ನಿಮಿತ್ತ ತೆರಳಲಿಕ್ಕೆ ನಿಮ್ಮ ಅನುಮತಿಯನ್ನು. ಮೋದಿಯವರ ಹೆಸರಲ್ಲಿ ಗೆದ್ಕೊಂಬಂದವನು. ನಮಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮೆಲ್ರಿಗೂ ಯಾವ ರೀತಿ ಅನ್ನದಾತರೋ ಹಾಗೆ ನಾನು ಸಂಸದನಾಗಲಿಕ್ಕೂ ಮೈಸೂರು ಮತ್ತು ಕೊಡಗಿನ ಜನರ ಎಷ್ಟೇ ಆಶೀರ್ವಾದ ಅಂದ್ರೂ ಕೂಡ ಒಂಥರ ದೇವರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು. ಅವರ ಒಂದು 11 ವರ್ಷಗಳ ಸಾಧನೆ ಬಗ್ಗೆಯೂ ಕೂಡ ನಾವು ಸ್ವಲ್ಪ ಜನಕ್ಕೆ ಮಾಹಿತಿಯನ್ನು ಕೊಡುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು.
7,000 ಮತಗಳಿಂದ ಸೋತಿರ್ತಾರೆ ಲೋಕಸಭೆಯಲ್ಲಿ. ಅಂತಹ ವಿಜಯಶಂಕರ್ ಅವರ ಅವಕಾಶವನ್ನ ಇವರು ಕಸ್ಕೊಂಡಿರುವಂತವರು ಇವರು ಸಾಧನೆಯ ಬಗ್ಗೆ ಹೇಳ್ತಾರೆ. ಇವರ ಸಾಧನೆಯ ಬಗ್ಗೆ ಹೇಳ್ತಾರೆ. ಒಬ್ಬ ಪತ್ರಕರ್ತರಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ತೆಗೆದುಕೊಂಡಂತವರು ಇವರು ವಿಜಯಶಂಕರ್ ಅವರ ಅವಕಾಶವನ್ನ ಕಸ್ಕೊಂಡು ಅವರ ಅವಕಾಶವನ್ನ ತಗೊಂಡು ಮೋದಿ ಹವಾದಲ್ಲಿ ಏನು 2014ರಲ್ಲಿ ಮೋದಿ ಹವಾ ಕ್ರಿಯೇಟ್ ಆಗಿದ್ದಾಗ ಯಾರನ್ನ ನಿಲ್ಸಿದ್ರೂ ಗೆಲ್ತಿದ್ರು. ಅಂತ ಟೈಮಲ್ಲಿ ಗೆದ್ಬಿಟ್ಟು ತಾನೇನೋ ಸಾಧನೆ ಮಾಡ್ಬಿಟ್ಟೆ ಅಂತ ಮಾತಾಡ್ತಾರಲ್ಲ. ಇವತ್ತು ಮಾಜಿ ಸಂಸದರಾದ್ರೂ ಮಾಜಿ ಸಂಸದರಾಗಿ ಕೆಲಸ ಇಲ್ವಲ್ಲ, ಇವತ್ತು ಮೀಡಿಯಾಗಳ ಮುಂದೆ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಒಂದ್ಸರಿ ಹೊಗಳ್ತಾರೆ, ಒಂದ್ಸರಿ ತೆಗಳ್ತಾರೆ. ಈಗ ಕೆಲಸ ಇಲ್ಲ, ಮೀಡಿಯಾಗಳ ಮುಂದೆ ಮಾತಾಡಬೇಕು, ಮಾತಾಡ್ತಾರೆ. ಇವರ ಕೆಲಸ ಏನು? ಯತ್ನಾಳ್ ಅವರನ್ನ ದಾರಿ ತಪ್ಪಿಸಿದ್ದಾಯ್ತು, ಯತ್ನಾಳ್ ಅವರನ್ನ ದಾರಿ ತಪ್ಪಿಸಿದ್ದಾಯ್ತು. ಇದೇ ವಿಜೇಂದ್ರ ಅವರಿಗೆ ವರುಣಾದಲ್ಲಿ ಟಿಕೆಟ್ ತಪ್ಪಿದಾಗ ಇದೇ ಪ್ರತಾಪ್ ಸಿಂಹ ಬೀದಿನಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರು, ವಿಜೇಂದ್ರ ಅವರಿಗೆ ಟಿಕೆಟ್ ಕೊಡ್ಬೇಕು ಅಂತ. ಜನ ಮರ್ತು ಬಿಡ್ತಾರೆ, ಶಾರ್ಟ್ ಮೆಮೊರಿ. ಅದೇ ಪ್ರತಾಪ್ ಸಿಂಹ ಅವರ ಮಾತುಗಳನ್ನ ಕೇಳಿದ್ರಲ್ಲ, ಏನ್ ಅಬ್ಬರಿಸಿ ಬೊಬ್ಬರಿಸ್ತಾ ಇದ್ದಾರೆ. ಅಬ್ಬರಿಸಿ ಬೊಬ್ಬರಿಸಿ ರಾಜ್ಯ ಸರ್ಕಾರದ ಮೇಲೆ ಟೀಕೆ ಮಾಡುವಂಥದ್ದು. ಏನ್ ಮೀಡಿಯಾಗಳ ಲೋಗೋ ಬಂದ ತಕ್ಷಣನೇ ಸಿಕ್ಕಾಪಟ್ಟೆ ಆಕ್ಟಿವ್ ಆಗ್ತಾ ಇದ್ದಾರೆ. ಯತ್ನಾಳ್ ಅವ್ರ ಜೊತೆಲಿ ನಿಂತ್ಕೊಂಡು, ಯತ್ನಾಳ್ ಅವ್ರ ಜೊತೆಲಿ ನಿಂತ್ಕೊಂಡಿದೀವಿ ನಾವು, ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ಬಿಡ್ತೀವಿ ಅಂತೇಳಿ ಯತ್ನಾಳ್ ಅವ್ರಿಗೂ ಕೈ ಕೊಟ್ಟಂತವ್ರು ಇವರು. ಇವರು ಅಸಲಿಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿದ್ರ? ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿದ್ರ ಇವರು? ಏನು ಮಾಡೇ ಇಲ್ಲ. ಇವರು ಬೆತ್ತಲೆ ಜಗತ್ತು ಅಂತೇಳಿ ಅಂಕಣಗಳನ್ನ ಬರ್ಕೊಂಡು ಇಲ್ಲಿ ಧರ್ಮೇಂದ್ರ ಪ್ರಧಾನಿಂದ ಹಿಡಿದು, ಅನಂತ್ ಕುಮಾರ್ ಇಂದ ಹಿಡಿದು, ಉಮಾಭಾರತಿಯಿಂದ ಹಿಡಿದು, ಸುಷ್ಮಾ ಸ್ವರಾಜ್ ಅವರಿಂದ ಹಿಡಿದು, ಅಡ್ವಾಣಿ ಅವರಿಂದ ಹಿಡಿದು, ಯಡಿಯೂರಪ್ಪನವರನ್ನ ಮಹಾನ್ ಭ್ರಷ್ಟ ಅಂತ ಬರೆದಂತ ಅಂಕಣಗಳಲ್ಲಿದೆ ಇವತ್ತು. ಅಂತಹ ವ್ಯಕ್ತಿ ತಾನು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ CH Vijayashankar ಅವರು ಮೈಸೂರಿನ ಸಂಸದರಾಗಿದ್ದಂಥವರು. ಅವರು ಕಳೆದ ಚುನಾವಣೆಯಲ್ಲಿ 7,000 ಮತಗಳಿಂದ ಸೋತಿರ್ತಾರೆ ಲೋಕಸಭೆಯಲ್ಲಿ. ಅಂತಹ ವಿಜಯಶಂಕರ್ ಅವರ ಅವಕಾಶವನ್ನ ಇವರು ಕಸ್ಕೊಂಡಿರುವಂತವರು ಇವರು ಸಾಧನೆಯ ಬಗ್ಗೆ ಹೇಳ್ತಾರೆ.
ಇವರ ಸಾಧನೆಯ ಬಗ್ಗೆ ಹೇಳ್ತಾರೆ. ಒಬ್ಬ ಪತ್ರಕರ್ತರಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ತೆಗೆದುಕೊಂಡಂತವರು ಇವರು ವಿಜಯಶಂಕರ್ ಅವರ ಅವಕಾಶವನ್ನ ಕಸ್ಕೊಂಡು ಅವರ ಅವಕಾಶವನ್ನ ತಗೊಂಡು ಮೋದಿ ಹವಾದಲ್ಲಿ ಏನು 2014ರಲ್ಲಿ ಮೋದಿ ಹವಾ ಕ್ರಿಯೇಟ್ ಆಗಿದ್ದಾಗ ಯಾರನ್ನ ನಿಲ್ಸಿದ್ರೂ ಗೆಲ್ತಿದ್ರು. ಅಂತ ಟೈಮಲ್ಲಿ ಗೆದ್ಬಿಟ್ಟು ತಾನೇನೋ ಸಾಧನೆ ಮಾಡ್ಬಿಟ್ಟೆ ಅಂತ ಮಾತಾಡ್ತಾರಲ್ಲ. ಇವತ್ತು ಮಾಜಿ ಸಂಸದರಾದ್ರೂ ಮಾಜಿ ಸಂಸದರಾಗಿ ಕೆಲಸ ಇಲ್ವಲ್ಲ, ಇವತ್ತು ಮೀಡಿಯಾಗಳ ಮುಂದೆ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಒಂದ್ಸರಿ ಹೊಗಳ್ತಾರೆ, ಒಂದ್ಸರಿ ತೆಗಳ್ತಾರೆ. ಈಗ ಕೆಲಸ ಇಲ್ಲ, ಮೀಡಿಯಾಗಳ ಮುಂದೆ ಮಾತಾಡಬೇಕು, ಮಾತಾಡ್ತಾರೆ. ಇವರ ಕೆಲಸ ಏನು? ಯತ್ನಾಳ್ ಅವರನ್ನ ದಾರಿ ತಪ್ಪಿಸಿದ್ದಾಯ್ತು, ಯತ್ನಾಳ್ ಅವರನ್ನ ದಾರಿ ತಪ್ಪಿಸಿದ್ದಾಯ್ತು. ಇದೇ ವಿಜೇಂದ್ರರವರಿಗೆ ವರುಣಾದಲ್ಲಿ ಟಿಕೆಟ್ ತಪ್ಪಿದಾಗ ಇದೇ ಪ್ರತಾಪ್ ಸಿಂಹ ಬೀದಿನಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರು, ವಿಜೇಂದ್ರರವರಿಗೆ ಟಿಕೆಟ್ ಕೊಡ್ಬೇಕು ಅಂತ. ಜನ ಮರ್ತು ಬಿಡ್ತಾರೆ, ಶಾರ್ಟ್ ಮೆಮೊರಿ. ಅದೇ ವಿಜೇಂದ್ರರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಇಳಿಸ್ಬೇಕು, ಬದಲಾವಣೆ ಮಾಡಬೇಕು ಅಂತೇಳಿ ಭಿನ್ನಮತ ಚಟುವಟಿಕೆಗಳಲ್ಲಿ ಆ ಗುಂಪಿನಲ್ಲಿ ಭಾಗವಹಿಸಿದಂಥವ್ರು ಯಾರು? ಇದೇ ಪ್ರತಾಪ್ ಸಿಂಹ. ಇವತ್ತು ಎಲ್ಲವನ್ನೂ ಮರೆತು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ ನಂತರ ಯತ್ನಾಳ್ ಅವ್ರನ್ನ ಕೈ ಬಿಟ್ರು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡಬೇಕು, ಟೀಕೆ ಮಾಡಬೇಕು, ಮೀಡಿಯಾಗಳ ಮುಂದೆ ಸುದ್ದಿ ಆಗ್ಬೇಕು, ನಾನು ಇದ್ದೀನಿ ಅಂತ ಹೇಳ್ಬೇಕು. ಅಸಲಿಗೆ ಪಕ್ಷವನ್ನ ಕಟ್ಟದವ್ರನ್ನ ಟೀಕೆ ಮಾಡಿದಂಥವ್ರು ಇವರು. ಪ್ರಾಮಾಣಿಕ ಕಾರ್ಯಕರ್ತರು, ಪ್ರಾಮಾಣಿಕ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿಗೋಸ್ಕರವಾಗಿ ಕೆಲಸ ಮಾಡ್ತಾ ಇದ್ದಂಥವ್ರನ್ನ ಮೂಲೆ ಗುಂಪು ಮಾಡಿ ಇವರು ಬಂದು ಅಡ್ಡದಾರಿಯಲ್ಲೇ ಬಂದು ಅಲ್ಲಿ ಸ್ಥಾನವನ್ನ ಕಸ್ಕೊಂಡಿರುವಂಥದ್ದು. ಇವರು ನೈತಿಕತೆಯ ಪಾಠ ಹೇಳ್ತಾರೆ, ಇವರು ಮೌಲ್ಯಗಳ ಬಗ್ಗೆ ಹೇಳ್ತಾರೆ. ಇದು ಪ್ರತಾಪ್ ಸಿಂಹರ ಇತ್ತೀಚಿನ ದಿನಗಳಲ್ಲಿ ಏನು ಮೈಸೂರಿನಲ್ಲಿ ಕೋಮು ದ್ವೇಷ ಹುಟ್ಟಾಕದೇನಂತೆ, ಹಿಂದೂ ಮುಸ್ಲಿಂ ಹುಟ್ಟಾಕದೇನಂತೆ, ಇದರ ಬಗ್ಗೆ ಮಾತಾಡುವಂಥದ್ದು. ಒಬ್ಬ ಪತ್ರಕರ್ತರಾಗಿದ್ದುಕೊಂಡು ಅವತ್ತು ಬೆತ್ತಲೆ ಜಗತ್ತಿನಲ್ಲಿ ಬರೆದಂಥದ್ದನ್ನ ಜನ ಮರ್ತು ಬಿಟ್ರು, ಆ ಬಿಜೆಪಿಯವರು ಮರ್ತು ಬಿಟ್ರು. ಮರ್ತು ಬಿಟ್ಟು ಯಾವುದೋ ಪ್ರಭಾವಕ್ಕೆ ಒಳಪಟ್ಟು ಅವ್ರಿಗೊಂದು ಟಿಕೆಟ್ ಕೊಟ್ಬಿಟ್ರಪ್ಪ, ಅವ್ರಿಗೊಂದು ಟಿಕೆಟ್ ಕೊಟ್ಬಿಟ್ರು. ಅದನ್ನೇ ಸಾಧನೆ. ಎರಡು ಬಾರಿ ಮೋದಿ ಹವಾದಲ್ಲೇ ಗೆದ್ದಿರುವಂಥದ್ದು, ಸ್ವಂತ ಶಕ್ತಿಯಿಂದ ಏನು ಗೆದ್ದಿಲ್ಲ ಅವರು. ಇವರು ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಿಕೊಂಡು, RCB ಕಾರ್ಯಕ್ರಮದ ಬಗ್ಗೆ ಟೀಕೆ ಮಾಡಿಕೊಂಡು, ವೇದಿಕೆಯ ಮೇಲೆ ಅವರನ್ನ ಕೂರಿಸ್ಕೊಂಡು ತನ್ನ ಮಕ್ಕಳನ್ನ ಕೂರಿಸ್ಕೊಂಡ್ರಿ, ಅದು ಮಾಡಿದ್ರಿ, ಇದು ಮಾಡಿದ್ರಿ ಅಂತ ಹೇಳ್ತಾರಲ್ಲ. ಇದೇ ಲೋಕಸಭೆಯಲ್ಲಿ ಸದನದಲ್ಲಿ ಬಾಂಬ್ ಹಾಕ್ಬೇಕಾದ್ರೆ ಇವರೇ ಪರ್ಮಿಷನ್ ಲೆಟರ್ ಕೊಟ್ಟು ಕಳ್ಸಿದ್ರಲ್ಲ, ಇವರೇ ಪರ್ಮಿಷನ್ ಲೆಟರ್ ಕೊಟ್ಟು ಕಳ್ಸಿದ್ರಲ್ಲ, ಯಾಕೆ ಕಳ್ಸಿದ್ರು? ಇವ್ರಿಗೆ ಬುದ್ಧಿ ಇರ್ಲಿಲ್ವಾ? ಇವರು ಲೆಟರ್ ನಲ್ಲಿ ಪರ್ಮಿಷನ್ ಲೆಟರ್ ಕೊಟ್ಟು ಕಳ್ಸಿದ್ರಲ್ಲ, ಈ ಎಲ್ಲ ತಪ್ಪುಗಳನ್ನ ಮರ್ತು ಬಿಡೋದ? ಏನೇನಾಯ್ತು ಚುನಾವಣಾ ಸಮಯದಲ್ಲಿ, ಏನೇನಾಯ್ತು ಎಲ್ಲವನ್ನೂ ಸಹ ಜನ ಮರ್ತಿಲ್ಲ ರೀ. ಆದ್ರೆ ಅವರನ್ನ ರೀಕಾಲ್ ಮಾಡ್ಬೇಕಷ್ಟೇನೆ, ಜನರಿಗೆ ರೀಕಾಲ್ ಮಾಡ್ಬೇಕಷ್ಟೇ. ಯದುವೀರ್ ಒಡೆಯರಿಗೆ ಟಿಕೆಟ್ ಸಿಕ್ಕಿದಾಗ ಇವ್ರು ಮಾಡಿದ್ದೇನು?
ಇದೇ ಯದುವೀರ್ ಒಡೆಯರ್ ಅವರ ವಿರುದ್ಧ ಏನೇನು ಸ್ಟೇಟ್ಮೆಂಟ್ ಕೊಟ್ರು ಎಲ್ಲವೂ ಸಹ ಜನ ಶಾರ್ಟ್ ಮೆಮೊರಿ ಮರ್ತು ಬಿಡ್ತಾರೆ ಅಂತೇಳಿ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ತನ್ನ ಬೆತ್ತಲೆ ಜಗತ್ತಿನಲ್ಲಿ ಏನು ಅಡ್ವಾಣಿಯವರನ್ನ ಟೀಕೆ ಮಾಡಿದ್ರು ಸಹ ಯಡಿಯೂರಪ್ಪನವ್ರನ್ನ ಮಹಾನ್ ಭ್ರಷ್ಟ ಅಂತ ಹೇಳ್ಬಿಟ್ಟು ಅದೇ ಯಡಿಯೂರಪ್ಪನವ್ರ ಹತ್ರ ಹೋಗಿ, ಅವ್ರ ಹತ್ರ ಹೋಗಿ ಏನೋ ಅವ್ರ ಹತ್ರ ಕೈ ಕಾಲಿಗೆ ಬಿದ್ದುಕೊಂಡು ಅವ್ರ ಹತ್ರ ಹೋಗಿ ನಾನು ಟಿಕೆಟ್ ಕೊಡಿ, ಟಿಕೆಟ್ ಕೊಡಿಸಿ ಅಂತೇಳಿ ಕೈ ಕಾಲು ಬಿದ್ದಿರುವಂಥದ್ದು, ಯಡಿಯೂರಪ್ಪನವ್ರನ್ನ ಮತ್ತೆ ಹೊಗಳಿರುವಂಥದ್ದು ಎಲ್ಲವೂ ಸಹ ನೋಡ್ತಾ ಇದೀವ್ರಿ. ಮನುಷ್ಯ ಹೀಗೇ ಬದುಕಬೇಕು ಅಂತಿರುತ್ತೆ, ಹೀಗೇ ಜೀವನ ಮಾಡಬೇಕು ಅಂತಿರುತ್ತೆ, ಅದೇ ರೀತಿ ಜೀವನ ಮಾಡ್ಬೇಕ್ರಿ. ಹೇಗೇಗೋ ಜೀವನ ಮಾಡುವಂಥದ್ದಲ್ಲ. ತನ್ನ ಬೆತ್ತಲೆ ಜಗತ್ತಿನಲ್ಲಿ ಮಹಾನ್ ಭ್ರಷ್ಟ ಆಗಿರುವಂತಹ ಯಡಿಯೂರಪ್ಪನವರನ್ನ ಇವರು ಸಂಸದರಾಗಿದ ತಕ್ಷಣನೇ ಯಡಿಯೂರಪ್ಪನವರು ಮಹಾನ್ ನಾಯಕರಾಗ್ತಾರೆ. ಅಡ್ವಾಣಿಯವರನ್ನ ಟೀಕೆ ಮಾಡಿದಂಥವ್ರು ಅಡ್ವಾಣಿಯವರು ಮಹಾನ್ ನಾಯಕರಾಗ್ತಾರೆ. ಅನಂತ್ ಕುಮಾರ್ ಅವರನ್ನ ಟೀಕೆ ಮಾಡಿದಂಥದ್ದಿದೆ. ಬೆತ್ತಲೆ ಜಗತ್ತಿನಲ್ಲಿ ಅನಂತ್ ಕುಮಾರ್ ಅವರನ್ನ ಟೀಕೆ ಮಾಡಿದಂಥದ್ದಿದೆ. ಏನೋ ಹಿಂದೂ ಮಠ, ಹಿಂದೂ ಸ್ವಾಮೀಜಿಗಳನ್ನ ಟೀಕೆ ಮಾಡದಿರುವಂಥದ್ದಿದೆ. ಎಲ್ಲವೂ ಸಹ ದಾಖಲೆ ಆಗಿರುವಂಥದ್ದು, ನಾವು ಬರೆದಿರುವಂಥದ್ದಲ್ಲ, ಅವರೇ ಬರೆದಿರುವಂತಹ ಬೆತ್ತಲೆ ಜಗತ್ತಿನ ಅಂಕಗಳನ್ನ ಪುಸ್ತಕಗಳನ್ನಾಗಿ ಮಾಡಿರುವಂಥದ್ದು. ಜನಕ್ಕೆ ಶಾರ್ಟ್ ಮೆಮೊರಿ ಅಲ್ಲ, ಅದನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಏನ್ ಸರ್ ಸಿದ್ದರಾಮಯ್ಯನವರೇ, ವಿಧಾನಸೌಧದ ಎದುರುಗಡೆ ನೀವು ಶಾಲು ಪೇಟ ಹಾಕ್ಸ್ಕೊಳಕ್ಕೆ ಪ್ಲೇಯರ್ಸ್ ಬರ್ತೀವಿ ಅಂತ ಹೇಳಿದ್ರ? 3ನೇ ತಾರೀಕು ಬೆಳಗಿನ ಜಾವ ರಾತ್ರಿ ಕಳೆದು 4ನೇ ತಾರೀಕು ಬೆಳಗಿನ ಜಾವದವರೆಗೂ ಮ್ಯಾಚ್ ನಡೆದಿದೆ. ಅದೇ ದಿನ ಇಡೀ ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ ಬೀದಿಗಿಳಿದು ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ಆತುರ ಆತುರವಾಗಿ ನೀವು 4ನೇ ತಾರೀಕೆ ವಿಧಾನಸೌಧ ಎದುರುಗಡೆ ನೀವು ಪೇಟ ಶಾಲು ಹಾಕ್ಬೇಕು ಅನ್ನೋ ಅಂತ ನಿಮ್ಮ ಮೇಲೆ ಯಾರು ಒತ್ತಡ ಹಾಕಿದ್ರು? ಇಷ್ಟಾಗಿಯೂ ಕೂಡ ನೀವು ಅಲ್ಲಿ ಕಾರ್ಯಕ್ರಮವನ್ನು ಅರೇಂಜ್ ಮಾಡ್ತೀವಿ ಅಂತ ಹೇಳಿ ಓಪನ್ ಆಗಿ ಟ್ವಿಟರ್ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡಿದ್ರಿ, ನೀವು ಬನ್ನಿ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ಅಂತ ಹೇಳಿ. ಇವತ್ತು ಮಾತಾಡ್ತಾ ಇರೋದು ಏನ್ ನೀವು? ಇಷ್ಟೊಂದು ಜನ ಬಂದ್ಬಿಟ್ರು, ನಾವ್ ಹೆಂಗೆ ಅದನ್ನ ನಿಭಾಯಿಸಕ್ಕಾಗುತ್ತೆ ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ಇಷ್ಟೊಂದು ನಿರ್ಭಾವುಕವಾಗಿ ನಿರ್ಲಜ್ಜವಾಗಿ ಮಾತಾಡ್ತಿದ್ದೀರಲ್ಲ. ವಿಧಾನಸೌಧ ಎದುರುಗಡೆ ಸ್ಟೇಜ್ ಹಾಕ್ಸಿ ನಿಮ್ ಮೊಮ್ಮಗನಿಗೆ, ಚೀಫ್ ಸೆಕ್ರೆಟರಿ ಮಗಳಿಗೆ, ನರೇಂದ್ರ ಸ್ವಾಮಿ ಮಗಂಗೆ, ಜಮೀರಣ್ಣನ ಮಗನಿಗೆ ಫೋಟೋಗ್ರಾಫು ಆಟೋಗ್ರಾಫು, ಕಂಡೋರ್ ಮಕ್ಕಳಿಗೆ ಸಾವಿನ ಬಳುವಳಿನ? ಎಷ್ಟು ಇನ್ಸೆನ್ಸಿಟಿವ್ ಇದೀರಿ ಸರ್ ನೀವು? ಅಲ್ಲ, ನೀವು ನಿಮ್ಮ ಸಚಿವ ಸಂಪುಟದಲ್ಲಿರುವಂತಹ ಮಹಾನುಭಾವರು, ಆ ಕಲಘಟಗಿಯ ಲಾಡು, ಆ ಕಲಬುರಗಿಯ ಪ್ರಿಯಾಂಕಾ, ಯೋಗಿ ಆದಿತ್ಯನಾಥ್ ಅವರಿಗೆ 60 ಕೋಟಿ ಜನರಿಗೆ ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿಗೆ ಕಾರ್ಯಕ್ರಮ ಹೇಗೆ ಅರೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪಾಠ ಹೇಳ್ತಿದ್ರಲ್ಲ, ಯೋಗಿ ಆದಿತ್ಯನಾಥ್ 60 ಕೋಟಿ ಜನರನ್ನ ಸಂಭಾಳಿಸಿ ಕಳಿಸಿದಾರೆ. ಪ್ರತಿಯೊಬ್ಬರಿಗೂ ಸ್ನಾನ ಮಾಡಿಸಿ ಪುಣ್ಯ ಸ್ನಾನವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಕಳಿಸಿದ್ದಾರೆ. ಆಗಿದ್ದು ಒಂದು ಅವಘಡ ಅಷ್ಟೇನೆ. 60 ಕೋಟಿ ಜನನ 45 ದಿನಗಳ ಕಾಲ ಅವರು ಸಂಭಾಳಿಸಿದ್ದಾರೆ. ನೀವು 60,000 ಜನ ಸಂಭಾಳಿಸ್ಲಿಕ್ಕಾಗ್ಲಿಲ್ವಲ್ಲ ಸರ್ ನಿಮ್ದು? ಇದು ನಿಮ್ಮ ಸರ್ಕಾರದ ಯೋಗ್ಯತೆಯನ್ನು ತೋರಿಸುತ್ತೆ.